ನಟ ದರ್ಶನ್, ಪವಿತ್ರಗೌಡ ಸೇರಿ 6 ಮಂದಿ ಆರೋಪಿಗಳ ಜಾಮೀನು ಅರ್ಜಿಯನ್ನು ಇವತ್ತು ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ವಿಚಾರಣೆಗೆ ಬರಲಿದೆ. ಇದರ ಮಧ್ಯೆ ಸರ್ಜರಿ ಮಾಡಿಸಿದ ಬಗ್ಗೆ ದರ್ಶನ್ ಹೈಕೋರ್ಟ್ಗೆ ಇವತ್ತು ಮಾಹಿತಿ ಕೊಡಲೇಬೇಕಾಗಿದೆ.
ನಟ ದರ್ಶನ್ಗಿವತ್ತು ಹೈಕೋರ್ಟ್ನಲ್ಲಿ ಅಗ್ನಿ ಪರೀಕ್ಷೆ ಎದುರಾಗಲಿದೆ. ಯಾಕಂದ್ರೆ ಒಂದ್ ಕಡೆ ಜಾಮೀನು ನೀಡುವಂತೆ ಸಲ್ಲಿಸಿರೋ ಅರ್ಜಿ ವಿಚಾರಣೆ ನಡೆಯಲಿದ್ರೆ, ಮತ್ತೊಂದು ಕಡೆ ಸರ್ಜರಿ ವಿಚಾರವಾಗಿ ಮಾಹಿತಿಯನ್ನ ಹೈಕೋರ್ಟ್ಗೆ ಸಲ್ಲಿಸಲೇಬೇಕಿದೆ. ಹೈಕೋರ್ಟ್ನಲ್ಲಿಂದು ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ. ಅನಾರೋಗ್ಯ ಕಾರಣ ಚಿಕಿತ್ಸೆಗಾಗಿ ದರ್ಶನ್ 6 ವಾರ ಮಧ್ಯಂತರ ಜಾಮೀನಿನ ಮೇಲೆ ಹೊರಗಿದ್ದಾರೆ. ರೆಗ್ಯುಲರ್ ಬೇಲ್ಗಾಗಿ ಅವರು ಸಲ್ಲಿಸಿರೋ ಅರ್ಜಿ ವಿಚಾರಣೆ ಹೈಕೋರ್ಟ್ನಲ್ಲಿಂದು ಮುಂದುವರಿಯಲಿದೆ. ದರ್ಶನ್ ಜೊತೆಗೆ ಪವಿತ್ರ ಗೌಡ, ನಾಗರಾಜು, ಆರ್ ಅನುಕುಮಾರ್, ಲಕ್ಷ್ಮಣ್, ಎಂ ಜಗದೀಶ್ ಜಾಮೀನು ಅರ್ಜಿಯ ವಿಚಾರಣೆ ಕೂಡ ನಡೆಯಲಿದೆ. ನ್ಯಾಯಮೂರ್ತಿ ಎಸ್ ವಿಶ್ವಜಿತ್ ಶೆಟ್ಟಿ ಅವರಿರುವ ಪೀಠದಲ್ಲಿ ಅರ್ಜಿ ವಿಚಾರಣೆಗೆ ಬರಲಿದೆ. ಸರ್ಜರಿ ಮಾಡಿಸದ ಬಗ್ಗೆ ಕೊಡಲೇಬೇಕಿದೆ ಮಾಹಿತಿ. ನಟ ದರ್ಶನ್ ಬೆನ್ನು ನೋವಿಗೆ ಆಪರೇಷನ್ ಬಗ್ಗೆ ಹೈಕೋರ್ಟ್ಗೆ ಮಾಹಿತಿ ನೀಡಲೇಬೇಕಾಗಿದೆ. 6 ವಾರಗಳ ಮಧ್ಯಂತರ ಜಾಮೀನಿನಲ್ಲಿ ಈಗಾಗಲೇ 3 ವಾರ ಕಳೆದು ಹೋಗಿವೆ. ಸರ್ಜರಿಗೆ ಅಂತಲೇ ಮಧ್ಯಂತರ ಜಾಮೀನು ಪಡೆದಿರುವ ದರ್ಶನ್ ಸರ್ಜರಿ ಮಾಡಿಸದೇ ಇರೋ ಬಗ್ಗೆ ಉತ್ತರಿಸಲೇಬೇಕಿದೆ. ಅಕಸ್ಮಾತ್ ಸೂಕ್ತ ವಿವರಣೆ ನೀಡದಿದ್ರೆ ಮಧ್ಯಂತರ ಜಾಮೀನು ರದ್ದು ಮಾಡಲು ಕೂಡ ಅವಕಾಶವಿದೆ. ಹೀಗಾಗಿ ವರದಿ ಪರಿಶೀಲಿಸಿ ವಾದ ಮಂಡಿಸಲು ಎಸ್ಪಿಪಿಗೆ ಹೈಕೋರ್ಟ್ ಕೂಡ ಸೂಚಿಸಿದೆ. ದರ್ಶನ್ ಪಾತ್ರ ಸಾಬೀತುಪಡಿಸುವ ಮತ್ತಷ್ಟು ಸಾಕ್ಷ್ಯ. ಇನ್ನು ಕೊಲೆಯಲ್ಲಿ ದರ್ಶನ್ ಪಾತ್ರ ಸಾಬೀತುಪಡಿಸುವ ಮತ್ತಷ್ಟು ಸಾಕ್ಷ್ಯಗಳನ್ನು ಕಲೆ ಹಾಕಿರೋ ಪೊಲೀಸರು ವಿಚಾರಣಾ ನ್ಯಾಯಾಲಯಕ್ಕೆ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ. ಕೊಲೆಯ ಬಳಿಕ ಆರೋಪಿಗಳೊಂದಿಗೆ ದರ್ಶನ್ ತೆಗೆಸಿಕೊಂಡಿರೋ ಫೋಟೋಗಳು, ದರ್ಶನ್ ಧರಿಸಿರುವ ಬಟ್ಟೆ, ಶೂಗಳನ್ನ ವಶಕ್ಕೆ ಪಡೆಯಲಾಗಿದೆ. ಈ ಬಟ್ಟೆ, ಶೂಗಳಲ್ಲಿ ರಕ್ತದ ಕಲೆಗಳ DNA ಪತ್ತೆಯಾಗಿದೆ. ಇದೆಲ್ಲವನ್ನೂ ಆಧರಿಸಿ ಎಸ್ಪಿಪಿ ಪ್ರಸನ್ನಕುಮಾರ್ ಕೂಡ ವಾದ ಮಂಡಿಸಲಿದ್ದಾರೆ. ಹೀಗಾಗಿ ಚಾರ್ಜ್ ಶೀಟ್ನಲ್ಲಿರೋ ಮಹತ್ವದ ಸಾಕ್ಷ್ಯಗಳೇ ಈಗ ದರ್ಶನ್ಗೆ ಸಂಕಷ್ಟ ತಂದಿಡುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆಯಾಗಿದೆ. ರಮೇಶ್, TV9, Bengaluru.